ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಮರಗೆಣಸಿನ ದೋಸೆ. ತುಂಬ ಟೇಸ್ಟಾಗಿರ್ತದೆ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗಂತೂ ಬೇಗನೆ ಆಗ್ತದೆ. ಅದನ್ನು ಮಾಡಲಿಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಇವತ್ತು ನಾನು ಮರಗೆಣಸಿನ ದೋಸೆ ಮಾಡುವಂತಿದ್ದೇನೆ. ಒಳ್ಳೆಯದಾಗ್ತದೆ, ಟೇಸ್ಟಾಗಿರ್ತದೆ. ಅದಕ್ಕೆ ಬೇಕಾಗಿರೋದು ಈ ಮರಗೆಣಸನ್ನು ನಾನು ಒಂದು ಕಪ್ ಆಗುವಷ್ಟು ಮರಗೆಣಸು ತಗೊಂಡು ಇದನ್ನು ಹೀಗೆ ಕಟ್ಟು ಮಾಡಿ ಒಳ್ಳೆ ತೊಳೆದಿಟ್ಟಿದ್ದೇನೆ. ಈ ದೋಸೆ ತುಂಬ ಟೇಸ್ಟಾಗಿರ್ತದೆ. ಮತ್ತು ಇದು ಅಕ್ಕಿ, ಅದಕ್ಕೆ ನಾನೊಂದು ಬೆಳ್ತಿಗೆ ಅಕ್ಕಿ ಒಂದು 3 ಗ್ಲಾಸು, ಸಣ್ಣ ಗ್ಲಾಸ್ ಒಂದು 3 ಗ್ಲಾಸ್ ಆಗುವಷ್ಟು ಅದನ್ನು ಒಳ್ಳೆ ನೆನೆಯಲಿಕ್ಕೆ ಹಾಕಿಟ್ಟದ್ದು. ಒಂದು 2 ಗಂಟೆವರೆಗೆ ನೆನೆಯಲಿಕ್ಕೆ ಹಾಕಿ ಒಳ್ಳೆ 2-3 ಸಲ ಒಳ್ಳೆ ತೊಳೆದಿಟ್ಟಿದ್ದೇನೆ. ನಿಮಗೆ ಬೆಳ್ತಿಗೆ ಅಕ್ಕಿ ಬೇಡ ಅಂತ ಹೇಳುವವರು ದೋಸೆ ಅಕ್ಕಿ ತಗೊಳ್ಬೋದು. ನಾ ರೇಷನ್ ಅಕ್ಕಿ ಬೆಳ್ತಿಗೆ ಅಕ್ಕಿ ತಗೊಂಡದ್ದು. ಮತ್ತು ಅದಕ್ಕೆ ಸ್ವಲ್ಪ ಅನ್ನ, ಅನ್ನ ಜಾಸ್ತಿ ತಗೊಳ್ಬೇಡಿ, ಸ್ವಲ್ಪ ಇಷ್ಟು ತಗೊಂಡ್ರೆ ಆಯಿತು. ಸ್ವಲ್ಪ ಅನ್ನ ತಗೊಂಡಿದ್ದೇನೆ. ಮತ್ತು ರುಚಿಗೆ ತಕ್ಕ ಉಪ್ಪು. ಒಂದು ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಮರಗೆಣಸನ್ನು ಹಾಕಿಕೊಳ್ಳಿ. ಇದು ಸ್ವಲ್ಪ ಕಟ್ಟು ಮಾಡಿದಾಗ ನಾನು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಟ್ಟಿದ್ದೆ ಕಟ್ಟು ಮಾಡಿ. ಮತ್ತು ಅಕ್ಕಿ ಹಾಕಿಕೊಳ್ಳಿ. ಇದು ತುಂಬ ತೆಳುವಾಗಿ ಕಡಿಬಾರ್ದು, ಸ್ವಲ್ಪ ದಪ್ಪವಾಗಿಯೇ ಕಡಿಬೇಕು. ಮತ್ತು ಸ್ವಲ್ಪ ಅನ್ನ ಹಾಕಿಕೊಳ್ಳಿ. ಅನ್ನ ಸ್ವಲ್ಪ ಹಾಕಿದರೆ ಸಾಕು. ಸ್ವಲ್ಪ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ತಿದ್ದೇನೆ. ನಾನು 2 ಸಲ ಕಡಿತೇನೆ. ಉಳಿದಕ್ಕೆ ಸ್ವಲ್ಪ ನೀರು ಹಾಕಿಕೊಳ್ಳಿ. ಸ್ವಲ್ಪ ದಪ್ಪವಾಗಿ ಕಡೀರಿ, ತುಂಬ ತೆಳು ಮಾಡಿಬಿಡಬೇಡಿ. ಬೇಕಾದರೆ ಸ್ವಲ್ಪ ನೀರು ಹಾಕಿ ಕಡಿಬೋದು. ಕಡಿ ನೈಸಾಗು. ಈಗ ನೋಡಿ ಕಡ್ದಿದ್ದೇನೆ, ಆದಷ್ಟು ಸ್ವಲ್ಪ ದಪ್ಪವಾಗಿ ಕಡ್ದಿದ್ದೇನೆ. ಮತ್ತು ಮರಗೆಣಸನ್ನು ಆದಷ್ಟು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ಟು ಮಾಡಿಕೊಳ್ಳಿ. ಆವಾಗ ಮಿಕ್ಸಿಯಲ್ಲಿ ಕಡಿಯಲಿಕ್ಕೆ ತುಂಬ ಸುಲಭವಾಗಿ ಕಡಿಯಲಿಕ್ಕೆ ಆಗ್ತದೆ. ಹೀಗೆ ಸ್ವಲ್ಪ ದಪ್ಪವಾಗಿ ಕಡಿದ್ರೆ ಒಳ್ಳೆಯದಾಗ್ತದೆ. ಮತ್ತು ಈಗ ಒಂದು ಬಾಣಲೆ ಪಾತ್ರೆಗೆ ಹಾಕಿಕೊಳ್ತಿದ್ದೇನೆ. ಈಗ ಒಂದು ಪಾತ್ರೆಗೆ ಹಾಕಿಕೊಳ್ತಿದ್ದೇನೆ ಇಷ್ಟು ದಪ್ಪವಾಗಿ. ಇನ್ನು ಉಳಿದುದನ್ನು ಅದೇ ರೀತಿ ಕಡಿಯಿರಿ. ಈಗ ಕಡ್ದಿದ್ದೇನೆ ನೋಡಿ, ಸ್ವಲ್ಪ ಹೀಗೆ ದಪ್ಪವಾಗಿ ಕಡಿದುಕೊಳ್ಳಬೇಕು. ಈಗ ಎಲ್ಲ ಕಡ್ದಾಗಿದೆ, ಹಿಟ್ಟು ರೆಡಿಯಾಗಿ ಹೀಗೆ ಇರಬೇಕು. ಈಗ ದೋಸೆ ತವಾಗೆ ಎಣ್ಣೆ ಹಾಕಿ ಹಚ್ಚಿಟ್ಟಿದ್ದೇನೆ. ಈಗ ದೋಸೆ ಹುಯ್ಯಿರಿ, ಸ್ವಲ್ಪ ತೆಳುವಾಗಿ ಸ್ವಲ್ಪ. ಈಗ ಬೆಂದಿದೆ, ಸ್ವಲ್ಪ ತೆಗಿತಿದ್ದೇನೆ. ಮತ್ತು ಇದಕ್ಕೆ ಸ್ವಲ್ಪ ಎಣ್ಣೆ ಬೇಕಾದರೆ ಹಾಕಿಕೊಳ್ಳಿ. ಇದರ ಮೇಲೆ ಎಣ್ಣೆ ಹಾಕಿದ ಮೇಲೆ ಇದನ್ನು ಬೇಕಾದರೆ ತಿರುಗಿಸಿ ಹಾಕಿಕೊಳ್ಳಿ.
ಸಣ್ಣ ಉರಿಯಲ್ಲಿಟ್ಟು ತಿರುಗಿಸಿ ಹಾಕಿ ಸ್ವಲ್ಪ ಬೇಯಲಿ ಅಂತ ಬಿಟ್ಟಿದ್ದೇನೆ ನಾನು. ಈಗ ಸಾಕು. ಇದೇ ರೀತಿ ಉಳಿದದೆಲ್ಲ ದೋಸೆ ಮಾಡಿಕೊಳ್ಳಿ. ಮತ್ತು ಇದು ಮರಗೆಣಸಿದ್ದು ದೋಸೆ ತುಂಬ ಟೇಸ್ಟಾಗಿರ್ತದೆ. ನಾನ್ ವೆಜ್ ಒಟ್ಟಿಗೂ ತಿನ್ಬೋದು, ಎಲ್ಲ ವೆಜ್ ಪದಾರ್ಥದೊಟ್ಟಿಗೂ ತಿನ್ಬೋದು. ಒಳ್ಳೆ ಕಾಂಬಿನೇಷನ್ ಇರ್ತದೆ ಇದು. ಉಳಿದದನ್ನು ದೋಸೆ ಮಾಡಿಕೊಳ್ಳಿ ಅದೇ ರೀತಿ. ಈಗ ದೋಸೆ ಹುಯ್ಯುವಾಗ ಎಣ್ಣೆ ಹಚ್ಚಿಟ್ಟದು. ಮತ್ತು ಆದಷ್ಟು ಬೇಕಾದರೆ ತೆಳುವಾಗಿ ಬೇಕಾದರೆ ತೆಳುವಾಗಿ ಮಾಡಿಕೊಳ್ಳಿ ಹೀಗೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಮರಗೆಣಸಿನ ದೋಸೆ. ತುಂಬ ಟೇಸ್ಟಾಗಿರ್ತದೆ. ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.